ಫೈನಲ್ ಹಂತ ತಲುಪಿದೆ Nigama Mandali ನೇಮಕ ವಿಚಾರ. ದೆಹಲಿಯಲ್ಲಿ ನಿನ್ನೆ ಸಿಎಂ ಮತ್ತು ಡಿಸಿಎಂ ಈ ಬಗ್ಗೆ ಮ್ಯಾರಥಾನ್ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ದೆಹಲಿಯಲ್ಲಿ ಆಗಿರುವಂತಹ ಮೀಟಿಂಗ್ ಇದು. Nigama Mandali ಅನ್ನೋದು ಕೇವಲ ನೇಮಕಕ್ಕೆ ಸೀಮಿತವಾಗಿರೋದಿಲ್ಲ, ಒಂದಷ್ಟು ಅಸಮಾಧಾನಗಳನ್ನ ತಣಿಸುವಂತ ಲೆಕ್ಕಾಚಾರ ಕೂಡ ಇರುತ್ತೆ,
ಅಸಮಾಧಾನಗಳನ್ನು ತಣಿಸಬಹುದು ಅಥವಾ ಅಸಮಾಧಾನಗಳು ಜಾಸ್ತಿ ಆಗ್ಬೋದು, ಎರಡೂ ಇದೆ.
ಜಾಸ್ತಿ ಆಗ್ಬೋದು. ಹೌದು ಹೌದು ನಿನ್ನೆ ರಾತ್ರಿ ದೆಹಲಿಯಲ್ಲಿ ಸಭೆ ನಡೆಸಿದ್ರು ಉಭಯ ನಾಯಕರು. ಸೊ ದೆಹಲಿಯಲ್ಲಿ D C M D K Shivakumar ನಿವಾಸದಲ್ಲಿ ಸಭೆ, ಮೂವತ್ತೆರಡು ಮಂದಿಗೆ Nigama Mandali ಸ್ಥಾನಮಾನ ನೀಡುವುದಕ್ಕೆ ನಿರ್ಧಾರ ಆಗಿದೆ. ಸೊ ಇಂದು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಫೈನಲ್ ಆಗುವ ಸಾಧ್ಯತೆ ಇದೆ. ಸೊ ಈ ಬಗ್ಗೆ ಪ್ರಮೋದ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಮೋದ್, ಈಗ Nigama Mandali ಸ್ಥಾನವನ್ನ ಫಿಲ್ ಮಾಡುವಂಥದ್ದು ಒಂದು ಸವಾಲೇನೆ. ಈಗಾಗಲೇ ನಾವು ಮಾತಾಡ್ತಾ ಇದ್ವಿ, ಒಂದು ಅಸಮಾಧಾನವನ್ನ ಇದು ತಣಿಸ್ಬೋದು, ಇಲ್ಲದೆ ಹೋದ್ರೆ ಇನ್ನೊಂದಷ್ಟು ಅಸಮಾಧಾನಕ್ಕೆ ಕಾರಣ ಆಗ್ಬೋದು ಅಂತ. ಕೆಲವೊಂದಷ್ಟು ಮಂದಿ ಅದಕ್ಕೆ ಸಮಾಧಾನ ಪಡ್ಕೊಳ್ತಾರಾ ಅನ್ನೋ ರೀತಿಯ ಕೂಡ ಪ್ರಶ್ನೆಗಳಿದೆ. ಸೊ ಏನೇನೆಲ್ಲ ಆಗಿದೆ ದೆಹಲಿಯಲ್ಲಿ, ಯಾರ್ಯಾರಿಗೆ ಸಿಗ್ಬೋದು ಅಂತ?
ಅವಿನಾಶ್, ಎಲ್ಲಕ್ಕಿಂತ ಮುಖ್ಯವಾಗಿ ಶಾಸಕರನ್ನ ಈಗ ಸಮಾಧಾನ ಪಡಿಸೋದಕ್ಕೆ ಸಾಕಷ್ಟು ಕಸರತ್ತುಗಳನ್ನ ಮಾಡಲಾಗ್ತದೆ. ಯಾಕೆಂದ್ರೆ ಅನೇಕ ಶಾಸಕರು ಮುಂದಿನ ದಿನಗಳಲ್ಲಿ ಅಸಮಾಧಾನ ಆದ್ರೆ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಸರ್ಕಾರ ಬಂದ ಆರು ತಿಂಗಳ ಒಳಗಡೆ ಎಲ್ಲವನ್ನೂ ಕೂಡ ಸೆಟ್ಲ್ ಮಾಡೋ ನಿಟ್ಟಿನಲ್ಲಿ, ಅದರಲ್ಲೂ ಶಾಸಕರನ್ನ ಒಂದ್ ಕಡೆಗೆ ಅನುದಾನದ ಸಮಸ್ಯೆ ಇದೆ, ಇನ್ನೊಂದ್ ಕಡೆಗೆ ಹಣಕಾಸಿನ ಸಮಸ್ಯೆ ಇದೆ. ಇದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಸಮಸ್ಯೆಯಾಗಿ ರೂಪಾಂತರ ಆಗೋಕ್ಕಿಂತ ಮೊದಲು ಯಾವ್ಯಾವ ಅಸಮಾಧಾನಿತ ಶಾಸಕರಿರ್ಬೋದು ಅಥವಾ ಹಿರಿಯ ಶಾಸಕರಿಗೆ ಅಧಿಕಾರಗಳನ್ನ ಕೊಟ್ಟು ಅವರನ್ನ ಹಿಡಿದಿಟ್ಕೊಳ್ಳುವಂತ ಪ್ರಯತ್ನ ಕೂಡ ಆಗ್ತಾ ಇದೆ. ನಿನ್ನೆ ದೆಹಲಿಯಲ್ಲಿ D. K. Shivakumar ಅವರ ನಿವಾಸದಲ್ಲಿ ಒಂದು ಸಮಗ್ರವಾದಂತಹ ಸಭೆ ಕೂಡ ಆಯಿತು. ಮುಖ್ಯಮಂತ್ರಿ Siddaramaiah ಹಾಗೂ D C M D K Shivakumar ಇಬ್ಬರು ಕೂಡ ಆಯಿತು. ಸುಮಾರು ಮೂವತ್ತೆರಡು ಮಂದಿಗೆ ಈಗಾಗಲೇ ಸಭೆಯಲ್ಲಿ Nigama Mandali ಯ ಸ್ಥಾನಮಾನ ಕೊಡೋದಕ್ಕೆ ತೀರ್ಮಾನ ಆಗಿದೆ. ಅದರಲ್ಲೂ ಹಿರಿಯ ಸಚ ಹಿರಿಯ ಶಾಸಕರಾದಂಥ ಆರ್ ವಿ ದೇಶಪಾಂಡೆ ಅವರಿಗೆ ಯೋಜನಾ ಆಯೋಗದ ಉಪಾಧ್ಯಕ್ಷ ಸ್ಥಾನವನ್ನು ನೀಡ್ತಾ ಇದ್ದಾರೆ. ಇನ್ನು ಮಾಗಡಿಯ ಹಿರಿಯ ಶಾಸಕ ಬಾಲಕೃಷ್ಣ ಅವರಿಗೆ K S R T C ಉಪಾಧ್ಯಕ್ಷ ಸ್ಥಾನ ನೀಡಲಾಗ್ತಾ ಇದೆ. ಅದೇ ರೀತಿ ಎನ್ ಎ ಹ್ಯಾರಿಸ್ ಅವರಿಗೆ ಬಿ ಡಿ ಎ ಅಧ್ಯಕ್ಷ ಸ್ಥಾನವನ್ನು ನೀಡಲಾಗ್ತಾ ಇರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಈಗಾಗಲೇ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ಸತೀಶ್ ಸೈಲ್ ಅವರಿಗೆ ನೀಡಲಾಗ್ತಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಇನ್ನಿಷ್ಟು ಹಲವಾರು ಶಾಸಕರ ಪಟ್ಟಿ ಕೂಡ ಇದೆ. ಆನೇಕಲ್ ಶಿವಣ್ಣ ಇರ್ಬೋದು, ಬಸವರಾಜ ರಾಯರೆಡ್ಡಿ ಅವರ ಹೆಸರು ಕೂಡ ಇದೆ. ಹೀಗಾಗಿ ಇವತ್ತು ಈ ಪಟ್ಟಿಯನ್ನ ತೆಗೆದುಕೊಂಡು ಹೈಕಮಾಂಡ್ ನಾಯಕರ ಜೊತೆಗೆ ಈ ನಾಯಕರು ಹೋಗ್ತಾರೆ, ಉಭಯ ನಾಯಕರು ಹೋಗ್ತಾರೆ, ಸಿಎಂ ಹಾಗೂ ಡಿ ಸಿ ಎಂ. ಅದಾದ ಬಳಿಕ ಸಣ್ಣ ಪುಟ್ಟ ಬದಲಾವಣೆ ಆದ್ರೆ, ಅಂದ್ರೆ ಹೈಕಮಾಂಡ್ ಬೇರೆ ಯಾವ್ದಾದ್ರು ಹೆಸರು ಸೇರ್ಪಡೆ ಮಾಡಿದ್ರೆ ಅಥವಾ ಕೆಲವೊಂದಿಷ್ಟು ಹೆಸರಿಗೆ ನಕಾರವನ್ನು ವ್ಯಕ್ತಪಡಿಸಿದ್ರೆ ಆಗ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಅವಿನಾಶ್.
ಧನ್ಯವಾದ ಪ್ರಮೋದ್. ಈಗ ಒಂದು ಚಿಕ್ಕ ಬ್ರೇಕ್.